2 ಗಂಟೆ ಟೈಮ್, 3 ಗಂಟೆ ಟೈಮ್ ಕೂತ್ರು ಒಂದ್ ಬಿಂದಿಗೆ ನೀರು.
ನೋಡಿ ಫ್ರೆಂಡ್ಸ್, ನಾವು ಒಂದು ನೀರನ್ನ ಇದು ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ನೀರನ್ನ ವೇಸ್ಟ್ ಮಾಡೋರಿಗೆ ಈ ಒಂದು ಮಾತು ಹೇಳ್ತಾ ಇದೀವಿ. ಇಲ್ಲಿನ ಜನಗಳಿಗೆ ನೀರಿನ ತೊಂದರೆ ಯಾವ ರೀತಿ ಇದೆ ಅಂತ ನೀವು ನೋಡ್ತಾ, ಕಣ್ಣಾರ ನೀವು ನೋಡ್ತಾ ಇದ್ದೀರಾ. ಆದ್ರಿಂದ ದಯವಿಟ್ಟು ಎಲ್ಲರೂ ಸಹ ಈ ಒಂದು ನೀರುಗಳನ್ನ ವ್ಯರ್ಥ ಮಾಡಬೇಡಿ ಅಂತ ಈ ಒಂದು ವಿಡಿಯೋದಲ್ಲಿ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ನೀವು ಖಂಡಿತವಾಗ್ಲೂ ಈ ಸಂಬಂಧಪಟ್ಟವರಿಗೆ ತಲುಪುವ ತನಕ ಶೇರ್ ಮಾಡಿ. ಯಾಕಂತಂದ್ರೆ ಇವರ ಒಂದು ಜೀವನ ಶೈಲಿಗಳಾಗಿರ್ಬೋದು, ಇದು ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತಂದ್ರೆ ಬದಲಾವಣೆಗಳನ್ನ ತರಬೇಕು. ತರೋದನ್ನು ಈ ಒಂದು ವಿಡಿಯೋದಲ್ಲೇ ಮುಖಾಂತರನೇ ಅವರಿಗೆ ಸುದ್ದಿಯನ್ನು ಮುಟ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊತಾ ಇದ್ದೀನಿ. ನೀವು ನೋಡ್ತಿದ್ದೀರಲ್ಲ ಯಾವ ತರ ನೀರನ್ನ ಹಾಕೋತಾ ಇದ್ದಾರೆ. ಇವ್ರಿಗೆ ನೀರಿನ ಸೌಲಭ್ಯಗಳಾಗಿರ್ಬೋದು, ಕರೆಂಟಿನ ಸೌಲಭ್ಯಗಳಾಗಿರ್ಬೋದು, ಯಾವುದೇ ತರಹದಲ್ಲಿ ಇಲ್ಲ.
ಕೊಟ್ಟಿಲ್ಲ.
ಹಾಂ ಸರ್.
ಆದ್ರೂ ನಾವು MLA, ಆಮೇಲೆ DC madam ಎಲ್ಲಾ ತಲೂ ನಾವು ಅಪ್ಲಿಕೇಶನ್ ಹಾಕಿವಿ. ಅಪ್ಲಿಕೇಶನ್ ಹಾಕಿದ್ರು ಕೂಡ ನಾವು ಪ್ರಾಧಿಕಾರದಿಂದ ನಾವು ಯುವಕರಿಗೆಲ್ಲ ಕೆಲಸವೇ ಕೊಟ್ಟಿಲ್ಲ. ನಾವು ಗಿರಿಜನ ಅಂದ್ರೆ ಸ್ವಲ್ಪ ಸರ್ಕಾರ ಆದ್ರೂ ಸಹ ಕೀಳು ಭಾವನೆಯಿಂದ ನೋಡ್ತಾ ಇದೆ.
ಹಾಂ ಸರ್. ಹಾಂ ಸರ್.
ಅದು ಇಲ್ಲಿ ಇದು ನೋಡರು ನೋಡುವಂತ ವ್ಯಕ್ತಿಗಳು ಮತ್ತು ಯಾರಾದರೂ ಸಹ ನಮ್ಮ ಪ್ರಾಧಿಕಾರದಿಂದಲೂ ಸಹ ನೀರಿಗಾದ್ರೂ ಸಹ ನಮಗೆ ಸ್ವಲ್ಪ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಹಾಂ ಸರ್.